ನಮಸ್ಕಾರ, ವಿಠಲ್ ರುಕ್ಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಆನಂದ್ ಹೊಸಪೇಟೆಯವರು, ಇವ್ರ ಜಾತಕದ ವಿಶ್ಲೇಷಣೆ ಮಾಡೋಣ. ಇವರು ಮೂಲ ನಕ್ಷತ್ರ ಎರಡನೇ ಪಾದ ಧನುರ್ ರಾಶಿ ತುಲಾ ಲಗ್ನದಲ್ಲಿ ಹುಟ್ಟಿದ್ದಾರೆ. ನೋಡಿ, ಮೂಲಗಂಡ ನಕ್ಷತ್ರಗಳು ಅಂತ ಕರಿತೀವಿ ನಾವು. ಮೂಲಗಂಡ ನಕ್ಷತ್ರಗಳು ಯಾವ್ಯಾವು? ಹೌದಾ? ಮೂಲಗಂಡ ನಕ್ಷತ್ರಗಳು ಯಾವ್ಯಾವು? ಹೌದಾ? ಎಲ್ಲರೂ ಏನ್ ತಿಳ್ಕೊಂಡಿದ್ದಾರೆ? ಮೂಲಗಂಡ ನಕ್ಷತ್ರ ಅಂದ್ರೆ ಬರೀ ಮೂಲ ನಕ್ಷತ್ರ ಅಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಮೂಲ ನಕ್ಷತ್ರ ಒಂದು ಮತ್ತು ಎರಡನೇ ಪಾದ ಮಾತ್ರ ಮೂಲಗಂಡ ನಕ್ಷತ್ರ. ಒಂದನೇದು ಬಂದ್ಬಿಟ್ಟು ಮೂಲ ನಕ್ಷತ್ರದಲ್ಲಿ ಒಂದು ಮತ್ತು ಎರಡನೇ ಪಾದ, ಎರಡನೇದು ಬಂದ್ಬಿಟ್ಟು ರೇವತಿ ನಕ್ಷತ್ರದಲ್ಲಿ ಮೂರು ಮತ್ತು ನಾಲ್ಕನೇ ಪಾದ, ಮೂರನೇದು ಬಂದ್ಬಿಟ್ಟು ಅಶ್ವಿನಿ ನಕ್ಷತ್ರದಲ್ಲಿ ಒಂದು ಮತ್ತು ಎರಡನೇ ಪಾದ, ನಾಲ್ಕನೇದು ಬಂದ್ಬಿಟ್ಟು ಅಶ್ಲೇಷ ನಕ್ಷತ್ರದಲ್ಲಿ ನಾಲ್ಕು ಪಾದ, ಐದನೇದು ಬಂದ್ಬಿಟ್ಟು ಮಘ ನಕ್ಷತ್ರ, ಇವು ನಾಲ್ಕು ಪಾದ, ಆರನೇದು ಬಂದ್ಬಿಟ್ಟು ಜ್ಯೇಷ್ಠ ನಕ್ಷತ್ರದಲ್ಲಿ ನಾಲ್ಕು ಪಾದ. ಈ ನಾಲ್ಕು ಪಾದಗಳು ಇವೇನಿದಾವಲ್ಲ, ಇವು ಆರು ನಕ್ಷತ್ರಗಳು ಮೂಲಗಂಡ ನಕ್ಷತ್ರಗಳು ಅಂತ ಕರಿತೀವಿ. ನೋಡಿ, ಅಶ್ಲೇಷ ಮಘ ಜ್ಯೇಷ್ಠದಲ್ಲಿ ನಾಲ್ಕು ಪಾದಗಳು ಬರ್ತಾವು. ಅಶ್ವಿನಿಯಲ್ಲಿ ಒಂದು ಮತ್ತು ಎರಡು ಬರುತ್ತೆ, ರೇವತಿಯಲ್ಲಿ ಮೂರು ಮತ್ತು ನಾಲ್ಕು ಬರುತ್ತೆ, ಮೂಲ ನಕ್ಷತ್ರದಲ್ಲಿ ಒಂದು ಮತ್ತು ಎರಡನೇ ಪಾದ ಮಾತ್ರ ಬರುತ್ತೆ. ನೀವು ಎರಡನೇ ಪಾದದಲ್ಲಿ ಹುಟ್ಟಿರೋದ್ರಿಂದ ನೀವು ಗಂಡು ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತೀರಿ. ಹಾಗಾಗಿ ನೀವು ಹೆಚ್ಚಾಗಿ ನಿಮ್ಮ ಮೋಸ ಹೋಗ್ತೀರಿ. ಯಾರಿಂದನೂ ಅಲ್ಲ, ಸಂಬಂಧದಲ್ಲೇ ಮೋಸ ಹೋಗ್ತೀರಿ, ಗೆಳೆಯರಿಂದಲೇ ನಮಗೆ ಮೋಸ ಹೋಗ್ತೀರಿ, ನಂಬಿದವರಿಂದಲೇ ಮೋಸ ಹೋಗ್ತೀರಿ. ಹಾಗಾಗಿ ಯಾವ ಕೆಲಸವೂ ಪರಿಪೂರ್ಣವಾಗುವುದಿಲ್ಲ. ಹಾಗಾಗಿ ತಾವು ಏನ್ ಮಾಡಬೇಕು ಅಂತಂದ್ರೆ, ದಯವಿಟ್ಟು ದಯವಿಟ್ಟು ಮೂಲ ನಕ್ಷತ್ರದ ಪೂಜೆ ಮಾಡಿಸಿ, ಮೂಲ ನಕ್ಷತ್ರದ ಪೂಜೆ ಮಾಡಿಸಿ. ಮೂಲ ನಕ್ಷತ್ರದ ಪೂಜೆ ಮಾಡಿಸಿದ್ರೆ ಗೋಮುಖ ಗೋಮುಖ ಪೂಜೆ ಅಂತಾರೆ ಅದಕ್ಕೆ. ಅದನ್ನು ಮಾಡಿಸಿದ್ರೆ ಈ ನಿಮ್ಮ ಕಿರಿಕಿರಿ ಏನಿದೆಯಲ್ಲ, ಮೆಂಟಲಿ ಯಾವುದು ಕೆಲಸ ಆಗ್ತಾ ಇಲ್ಲ, ಯಾವುದು ನೀಟಾಗಿ ಆಗ್ತಾ ಇಲ್ಲ, ಯಾವುದು ಸರಿಯಾಗಿ ಬರ್ತಾ ಇಲ್ಲ, ಯಾರು ನನ್ನನ್ನು ನಂಬಲ್ಲ, ಯಾರು ನನ್ನ ಮೋಸ ಮಾಡ್ತಾರೆ, ಇವೆಲ್ಲವೂ ಮೂಲ ನಕ್ಷತ್ರದಿಂದನೇ ಆಗ್ತಾ ಇರೋದು. ದಯವಿಟ್ಟು ತಾವು ಮೂಲ ನಕ್ಷತ್ರದ ಪೂಜೆ ಮಾಡಿಸಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾ ಬನ್ನಿ. ನೀವು ತುಲಾ ಲಗ್ನದಲ್ಲಿ ಹುಟ್ಟಿರೋದ್ರಿಂದ ಇದು ಒಂದನೇ ಮನೆ, ಇದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಒಂದನೇ ಮನೆಯಲ್ಲಿ ಸೂರ್ಯ ಇದ್ದಾನೆ.
ನೋಡಿ, ಸೂರ್ಯ ಹನ್ನೊಂದನೇ ಮನೆ ಸ್ವಾಮಿ, ಲಾಭದ ಸ್ವಾಮಿ, ಲಾಭದ ಸ್ವಾಮಿ ಬಂದು ನೀಚನಾಗಿದ್ದಾನೆ. ಏನಾಗ್ಯಾನೆ? ನೀಚ ಆಗಿದ್ದಾನೆ. ಹಾಗಾಗಿ ತಾವು ದಯವಿಟ್ಟು ತಮ್ಮಲ್ಲಿ ಕಳಕಳಿ ವಿನಂತಿ ಏನಂದ್ರೆ, ಯಾವುದೇ ಕಾಂಟ್ರಾಕ್ಟ್ ಕೆಲಸಗಳನ್ನು ಮಾಡಬೇಡಿ, ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೆಲಸಗಳನ್ನ. ಯಾಕಂದ್ರೆ ಲಾಸ್ ಆಗ್ತೀರಾ, ಕಿರಿಕಿರಿ ಅನುಭವಿಸ್ತೀರಾ, ಯಾವುದು ಪೂರ್ಣ ಆಗಲ್ಲ, ತೊಂದರೆಗೀಡಾಗ್ತೀರಾ. ಹೌದು, ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ದಿನಾ ಬೆಳಗ್ಗೆ ಎದ್ದು ದಿನಾ ಬೆಳಗ್ಗೆ ಎದ್ದು I correct ಸೂರ್ಯ ಉದಯ ಟೈಮ್ನಲ್ಲಿ ತಾವು ದಯವಿಟ್ಟು ಸೂರ್ಯ ನಮಸ್ಕಾರ ಮಾಡಿ, ಏನು ಒಂದು ಚಂಬು ನೀರನ್ನ ತುಳಸಿ ಹಾಕೋದ್ರಿಂದ ಸೂರ್ಯ ಶಾಂತಿ ಆಗ್ತಾನೆ. ಬಟ್ ಇದಕ್ಕಿಂತ ಮುಂಚೆ ಕರ್ಮಕಾಂಡಿ ಬ್ರಾಹ್ಮಣರಿಂದ ತಾವು ಸೂರ್ಯದ ಸೂರ್ಯ ಸೂರ್ಯನ ಜಪ ಮಾಡಿಸಿ, ಸು ಏನ್ ಮಾಡ್ಕೊ ಜಪ ಆಗ್ಬೇಕು. ಎಷ್ಟು ಜಪ? ಹನ್ನೊಂದು ಸಾವಿರ ಜಪ ಆಗ್ಬೇಕು. ಹಾಗೂ ಹೋಮ ಮಾಡಿಸಿ, ಹೋಮ ಮಾಡಿಸಿ ಡೈಲಿ ನೀವು ಡೈಲಿ ಬೆಳಗ್ಗೆ ಎದ್ದು ಸೂರ್ಯ ಉದಯದ ಟೈಮಲ್ಲಿ ಸೂರ್ಯ ನಮಸ್ಕಾರ ಮಾಡಿ ತುಳಸಿಗೆ ನೀರು ಹಾಕೋದ್ರಿಂದ ಸೂರ್ಯ ತನ್ನ ನೀಚತ್ವವನ್ನು ಬಿಟ್ಟು ಒಳ್ಳೇದು ಮಾಡ್ತಾನೆ. ಬನ್ನಿ, ಎರಡನೇದು ಕುಜ ಐದು ಡಿಗ್ರಿ ಇದ್ದಾನೆ ಇಲ್ಲಿ, ಹೌದಾ? ಇಲ್ಲಿ ಏನಾಯ್ತು, ತುಲಾ ಲಗ್ನದ ಸ್ವಾಮಿ ಬಂದು ಶುಕ್ರ, ಶುಕ್ರ ಅಲ್ವಾ? ಅವನ ಅತಿ ದೊಡ್ಡ ವಿರೋಧಿ ಬಂದು ಯಾರ್ಯಾರು? ನಾ ಬರೆದು ಬಿಡ್ತೀನಿ ಯಾರ್ಯಾರು ಅಂತ. ತುಲಾ ಲಗ್ನದ ಅತಿ ದೊಡ್ಡ ವಿರೋಧಿ ಬಂದು ಗುರು, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ಕುಜ, ಹೌದಾ? ಇವರಿಬ್ರು ಅತಿ ದೊಡ್ಡ ವಿರೋಧಿಗಳು. ಚಂದ್ರ ಏನ್ ಗೊತ್ತಾ? ಚಂದ್ರ ಸಂಗ್ರಹ ಅಂತ ನಾವು ಅದಕ್ಕೆ ಸಮ್. ಅವನು ಒಳ್ಳೆ ಜಾಗದಲ್ಲಿ ಇದ್ರೆ ಮಾತ್ರ ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಕೆಟ್ಟ ಜಾಗದಲ್ಲಿ ಇದ್ರೆ ಅತಿ ಕೆಟ್ಟದ್ ಮಾಡ್ತಾನೆ. ರಾಹು ಕೇತು ಅಷ್ಟೇ, ರಾಹು ಆಗ್ಲಿ ಕೇತು ಆಗ್ಲಿ ಅವ್ರು ಒಳ್ಳೆ ಜಾಗದಲ್ಲಿ ಇದ್ರೆ ಮಾತ್ರ ಒಳ್ಳೇದ್ ಮಾಡ್ತಾರೆ. ಅಪ್ಪಿ ತಪ್ಪಿ ಕೆಟ್ಟ ಜಾಗದಲ್ಲಿ ಏನಾದ್ರು ಇದ್ದಿದ್ದೇ ಕರೆ ಆದ್ರೆ ಕೆಟ್ಟದ್ದೇ ಮಾಡ್ತಾರೆ. ಹಾಗಾಗಿ ನಿಮ್ಮ ಅತಿ ದೊಡ್ಡ ವಿರೋಧಿ ಕುಜ ಲಗ್ನದ ಮೇಲೆ ಬಂದು ಲಗ್ನದಲ್ಲೇ ಬಂದು ಕೂತಿರೋದ್ರಿಂದ ನಿಮಗೆ ನಾನು ಮಾಂಗಲಿಕ ದೋಷ ಅಂತ ಕರಿತೀನಿ ನಾನು. ಏನಂತ? ಮಾಂಗಲಿಕ ದೋಷ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇಲ್ಲ. ಬಟ್ ಇಲ್ಲಿ ಮಾಂಗಲಿಕ ದೋಷ ಜನರೇಟ್ ಯಾಕಾಗಿಲ್ಲ ಅಂತಂದ್ರೆ ಸೂರ್ಯನಿಂದ ಅಸ್ತನಾಗಿದ್ದಾನೆ ಯಾರು? ಕುಜ. ಹಾಗಾಗಿ ಮಾಂಗಲಿಕ ದೋಷ ಅಷ್ಟು ಜನರೇಟ್ ಆಗಲ್ಲ. ಬಟ್ ಆದರೂ ಗಂಡ ಹೆಂಡತಿ ಮದುವೆ ಆಗೋದಕ್ಕೆ ಮದುವೆ ಆಗೋದು ಡಿಲೇ ಆಗ್ಬೋದು. ಅಪ್ಪಿತಪ್ಪಿ ಮದುವೆ ಆದರೂ ಸಹ ಸ್ವಲ್ಪ ಮ್ಯಾರೇಜಲ್ಲಿ ಕಿರಿಕಿರಿ ಅನ್ಬೋದು ಅನುಭವಿಸ್ಬೋದು. ಅದಕ್ಕೆ ನೀವು ದಯವಿಟ್ಟು ಒಂದು ಕೆಲಸ ಮಾಡಿ, ಕುಜನ ಶಾಂತಿಯನ್ನು ಮಾಡಿಸೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಅಸ್ತ ಆಗಿರ್ತಾನೆ. ಹಾಗಾಗಿ ನಾವು ದಯವಿಟ್ಟು ಸೂರ್ಯಶಾಂತಿ ಒಂದು ಮಾಡಿಸ್ಕೊಂಡ್ಬಿಟ್ರೆ ಕುಜ ಆಟೋಮೆಟಿಕ್ ಅಸ್ತ ಆಗಿ ಹೋಗ್ತಾನೆ. ಓಕೆ, ಬನ್ನಿ ನೆಕ್ಸ್ಟ್. ಲಗ್ನದಲ್ಲೇ ಬುಧ ಇದ್ದಾನೆ. ಬುಧ ಲಗ್ನದಲ್ಲೇ ಇದ್ದಾನೆ, ಹನ್ನೊಂದು ಡಿಗ್ರಿ ಇದ್ದಾನೆ. ಆದರೆ ಸೂರ್ಯ ಹದಿನಾರು ಡಿಗ್ರಿ ಇದ್ದಾನೆ, ಅಸ್ತ ಆಗ್ತಾನೆ ಬುಧ. ಅದಕ್ಕೆ ತಾವು ಏನ್ ಮಾಡ್ಬೇಕಂದ್ರೆ, ಬುಧ ಯಾರು ನಿಮಗೆ? ಒಂಬತ್ತನೇ ಮನೆ ಸ್ವಾಮಿ, ಭಾಗ್ಯ, ಭಾಗ್ಯದ ಸ್ವಾಮಿ, ಭಾಗ್ಯದ ಸ್ವಾಮಿ ನಿಮ್ಮ ಭಾಗ್ಯವನ್ನ ಲಗ್ನದಲ್ಲೇ ಬಂದು ಕುಂತಿದ್ದಾನೆ. ಅದಕ್ಕೆ ನಾವು ಲಕ್ಷ್ಮೀ ಯೋಗ ಅಂತ ಕರಿತೀವಿ, ನಾವು ಲಕ್ಷ್ಮೀ ಯೋಗ ಅಂತ ಕರಿತೀವಿ. ಹೌದಾ? ಆ ದುಡ್ಡಿಗೇನು ಕಡಿಮೆ ಇಲ್ಲ, ಆಸ್ತಿಗೇನು ಕಡಿಮೆ ಇಲ್ಲ, ಬಟ್ ನಿಮ್ಗೆ ನಿಮ್ಮ ಕೆಲಸ ಸಕ್ಸಸ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಸೂರ್ಯನಿಂದ ಅಸ್ತ ಆಗಿರೋದ್ರಿಂದ ಬುಧ. ತಾವು ದಯವಿಟ್ಟು ಕನಿಷ್ಠ ಹದಿನೈದು ಕ್ಯಾರೆಟ್, ಎಷ್ಟು? ಹದಿನೈದು ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ. ಇದು ಪಚ್ಚೆ, ಇದನ್ನು ಹಾಕೊಂಡಿದ್ದ ಕರೆ ಆದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೈ ಹಾಕಿದ ಕೆಲಸಗಳು ಎಲ್ಲವೂ ಆಗ್ತಾವು. ಏನೇನು ಮಾಡ್ಕೋಬೇಕು? ಫಸ್ಟು ಮೂಲ ನಕ್ಷತ್ರದ ಪೂಜೆ, ಎರಡನೇದು ಸೂರ್ಯಶಾಂತಿ, ಮೂರನೇದು ಪಚ್ಚೆ. ಈ ಮೂರನ್ನು ನೀವು ಧರಿಸಿದ್ದೇ ನಿಜ ಆದ್ರೆ ನೀವು ಅನ್ಕೊಂಡಂಗೆ ಎಲ್ಲ ಕೆಲಸವೂ ಈಸಿಯಾಗಿ ಆಗ್ತಾವು. ತಾವು ದಯವಿಟ್ಟು ಆ ಕೆಲಸ ಮಾಡಿ. ಬನ್ನಿ, ಎರಡನೇ ಮನೆಯಲ್ಲಿ ಯಾರು ಇಲ್ಲ, ಮೂರನೇ ಮನೆಯಲ್ಲಿ ಚಂದ್ರ ಶುಕ್ರ ಶನಿ ಇದ್ದಾರೆ. ಚಂದ್ರ ಶುಕ್ರ ಶನಿ, ಶನಿ ಚಂದ್ರ ಇಲ್ಲಿ ನಾಲ್ಕು ಪರ್ಸೆಂಟ್ ಇದ್ದಾನೆ, ಹೌದಾ? ಮೂರನೇ ಮನೆಯಲ್ಲಿದ್ದಾನೆ. ಶನಿ ಹದಿನೈದು ಪರ್ಸೆಂಟ್ ಮೂರನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ವಿಷಯೋಗ ಆಯಿತು, ವಿಷ ಯೋಗ ಆಯಿತು, ಹೌದಾ? ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಆಫ್ಟರ್ ತರ್ಟಿ ಫೈವ್ ಫಾರ್ಟಿ ನಿಮ್ಗೊಂದು ಸ್ಮಾಲ್ ಒಂದು ಸಣ್ಣದೊಂದು ಡಿಸೀಸ್ ಇದ್ದೇ ಇರುತ್ತೆ. ಅದು ಎಲ್ಲಿವರೆಗೆ ಇರುತ್ತೆ ಅಂದರೆ ನೀವು ಇರೋವರೆಗೂ ಆ ಡಿಸೀಸ್ ನಿಮ್ಮನ್ನು ಕಾಡುತ್ತೆ. ಯಾಕಂದರೆ ಚಂದ್ರ ಮತ್ತು ಶನಿ ಮೂರನೇ ಮನೆಯಲ್ಲಿ ಯುತಿಯಾಗಿದ್ದರಿಂದ, ಹೌದಾ? ಶನಿ ಆದರೆ ಶುಕ್ರ ಶನಿ ಓಕೆ, ಆದರೆ ಚಂದ್ರ ಶನಿ ಬೇಡ, ಬಹಳ ವಿಷಯೋಗ ಆಗುತ್ತೆ, ದೇಹದಲ್ಲಿ ಇಲ್ಲಬಾರ್ದು ಕಿರಿಕಿರಿ ಮಾಡ್ತಾನೆ. ಹಾಗಾಗಿ ದಯವಿಟ್ಟು ತಾವು ಮುಂದೆ ನೋಡೋಣ. ಈಗ ಸದ್ಯ ಬೇಡ, ಸೂರ್ಯ ಶಾಂತಿ ಒಂದು ಮಾಡ್ಕೊಳ್ಳಿ, ಪಚ್ಚೆ ಒಂದು ಹಾಕೊಳ್ಳಿ ಸಾಕು. ನೋಡಿ, ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾನೆ. ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ತಾವು ನಿಮಗೆ ಪಿತ್ರಾರ್ಜಿತ ಆಸ್ತಿ ನಿಮಗೆ ಕಂಟಿನ್ಯೂ ಆರಾಮಾಗಿ ಬರುತ್ತೆ. ರಾಹು ಒಳ್ಳೆಯದು. ತುಲಾಲಗ್ನಕ್ಕೆ ರಾಹು ನಾಲ್ಕನೇ ಮನೆಯಲ್ಲಿ ಬರೋದು ಬಹಳ ಒಳ್ಳೆಯದು. ರಾಹುವಿನಿಂದ ಯಾವುದೇ ರೀತಿ ನಿಮಗೆ ಏನು ತೊಂದರೆ ಇಲ್ಲ ಅಂತ ಹೇಳಕ್ ಬಯಸ್ತೀನಿ. ರಾಹು ನಿಮಗೆ ಪ್ರಾಪರ್ಟಿ ಕೊಟ್ಟಾನೆ, ಆಸ್ತಿ ಕೊಟ್ಟಾನೆ, ಒಳ್ಳೆಯ ಕುಟುಂಬ ಕೊಟ್ಟಿದ್ದಾನೆ. ಆದರೆ ರಾಹು ಶಾಂತಿ ನೀವು ಮಾಡುವ ಹಾಗಿಲ್ಲ. ಬನ್ನಿ, ಒಂಬತ್ತನೇ ಮನೆಯಲ್ಲಿ ಭಾಗ್ಯದಲ್ಲಿ ವಿರೋಧಿ ಬಂದು ಕುಂತಿದ್ದಾನೆ, ಹದಿನೇಳು ಪರ್ಸೆಂಟ್. ನಾನು ಹೇಳೋದಷ್ಟೇ, ನಿಮಗೆ ಗುರು ಶಾಂತಿ ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ನಿಮ್ಮ ಭಾಗ್ಯ ತೆರೆಯೋದಿಲ್ಲ ಅಂತ ಹೇಳ್ತಾ ದಯವಿಟ್ಟು ಇದು ಹತ್ತನೇ ಮನೆಯಲ್ಲಿ ಕೇತು ಭಾವ ಚೆನ್ನಾಗಿದೆ, ಆದರೆ ಇಪ್ಪತ್ತೇಳು ಡಿಗ್ರಿ ಇದೆ. ಆದರೂ ಕೇತು ಇಲ್ಲಿ ಗ್ರಹಣ ದೋಷ ಜನರೇಟ್ ಮಾಡಿದ್ದಾನೆ, ಇಲ್ಲಿ ಗ್ರಹಣ ದೋಷ ಆಗಿದೆ ನೋಡಿ. ಗ್ರಹಣ ಆಗೋದು ಇಬ್ಬರಿಂದನೇ, ರಾಹು ಮತ್ತು ಕೇತುನಿಂದ. ಅದು ಯಾರ ಮೇಲಾಗುತ್ತೆ? ಆದರೆ ಚಂದ್ರನ ಮೇಲಾಗುತ್ತೆ, ಇಲ್ಲ ಸೂರ್ಯನ ಮೇಲಾಗುತ್ತೆ. ಇದು ಚಂದ್ರನ ಮನೆ, ಇದು ಸೂರ್ಯನ ಮನೆ. ಇಲ್ಲಿ ರಾಹು ಆಗಲಿ ಕೇತು ಆಗಲಿ ಬಂದು ಕುಂತ್ರೆ ಅದಕ್ಕೆ ಗ್ರಹಣ ದೋಷ ಅಂತೀವಿ. ಅದು ಇಪ್ಪತ್ತೇಳು ಡಿಗ್ರಿ ಇರೋದ್ರಿಂದ ಅದೇನು ಚಿಂತೆ ಮಾಡೋ ಅವಶ್ಯಕತೆ ಏನಿಲ್ಲ. ಬಟ್ ಗುರು ಹದಿನೇಳು ಡಿಗ್ರಿ ಇದ್ದಾನೆ, ತಾವು ದಯವಿಟ್ಟು ಗುರು ಶಾಂತಿ ಮಾಡ್ಕೊಳ್ಳಿ. ಬನ್ನಿ, ಒಂದೇದು ನೀವು ಮಾಡಬೇಕಾದ್ದು ಮೂಲ ನಕ್ಷತ್ರ, ಮೂಲ ನಕ್ಷತ್ರದ ಪೂಜೆ. ಎರಡನೇದು ಸೂರ್ಯಶಾಂತಿ, ಮೂರನೇದು ಹದಿನೈದು ಕ್ಯಾರೆಟ್ ಏನು ಪಚ್ಚೆ ಹಾಕೊಳ್ಳಿ. ಇವು ಮಾಡಲೇಬೇಕಾಗಿದ್ದು. ಆಮೇಲೆ ನಾಲ್ಕನೇದು ಗುರುಶಾಂತಿ. ನಾನು ಗುರುಶಾಂತಿ ಒಂದು ಐಡಿಯಾ ಹೇಳ್ತೀನಿ. ಒಂದು ಆಕಳನ, ಅದೇ ಜಸ್ಟ್ ಅದು ಕರು ಹಾಕಿರುತ್ತಲ್ಲ ಅಂತ ಆಕಳನ ದತ್ತಾತ್ರೇಯನ ಗುಡಿ ಆಗಲಿ ಅಥವಾ ರಾಘವೇಂದ್ರರ ಗುಡಿ ಆಗಲಿ ಅಥವಾ ಮಠ ಆಗಲಿ, ಇವಕ್ಕೆ ಯಾವತ್ತಾದ್ರು ದಾನ ಮಾಡಿದ್ದಕ್ಕಾದ್ರೆ ಇಲ್ಲಿ ಗುರು ಶಾಂತಿ ಆಗಿಬಿಡ್ತಾನೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಮೂಲ ನಕ್ಷತ್ರದ ಪೂಜೆ ಮಾಡಿಸ್ಲೇಬೇಕು, ಸೂರ್ಯ ಶಾಂತಿ ಮಾಡಿಸ್ಲೇಬೇಕು, ಹದಿನೈದು ಕ್ಯಾರೆಟ್ ಪಚ್ಚೆ ಹಾಕೊಳ್ಳೇಬೇಕು. ಅಪ್ಪಿತಪ್ಪಿ ನೀವು ಹದಿನೈದು ಕ್ಯಾರೆಟ್ ಪಚ್ಚೆ ಹಾಕೊಂಡಿದ್ದಕ್ಕೆ ಆದ್ರೆ ನೀವು ಅನ್ಕೊಂಡಂಗೆ ನೀವೇನು ಅನ್ಕೋತೀರಾ, ನೀವೇನು ಮಾಡ್ಬೇಕಂತೀರಾ, ಅದ್ರಲ್ಲಿ ಎಲ್ಲದರಲ್ಲೂ ಸಕ್ಸಸ್ ಆಗ್ತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆ ಒಳ್ಳೇದು ಮಾಡಲಿ ಆ ದೇವರು ಅಂತ ಮುಗಿಸ್ತಾ ಇದ್ದೀನಿ.